ಎಲ್ಲರಿಗೂ ನಮಸ್ಕಾರ, ನನ್ನ ಚಾನಲ್ಗೆ ಸ್ವಾಗತ. ನಾನಿವತ್ತು ಹವ್ಯಕ ಕನ್ನಡದಲ್ಲೇ ಮಾತಾಡ್ತಾ ಇದ್ದೆ. ಎಂತಕ್ಕೆ ಅಂದರೆ ನನಗೆ ಸುಮಾರು ಜನ ಹೇಳ್ದ ವಿಶ್ವ ಹವ್ಯಕ ಸಮ್ಮೇಳನ ಆಗಿತ್ತು, ನೀನು ಹವ್ಯಕ ಭಾಷೆಯಲ್ಲೇ ಮಾತಾಡೋಕ್ಕಾಗಿತ್ತೋಳಿ, ಅದಕ್ಕೋಸ್ಕರ ನಾನಿವತ್ತು ಇದರಲ್ಲೇ ಮಾತಾಡ್ತಾ ಇದ್ದೆ. ಯಾರಿಗಾದರೂ ಅರ್ಥ ಆಗದೇ ಇದ್ದರೆ ದಯವಿಟ್ಟು ಕ್ಷಮೆ ಇರಲಿ. ವಿಶ್ವ ಹವ್ಯಕ ಸಮ್ಮೇಳನದಲ್ಲಿ ಪ್ರತಿ ದಿವಸನೂ ನಾವು ನೋಡಾಗಿತ್ತು, ಎಷ್ಟೊಂದೆಲ್ಲ ರಶ್ ಇತ್ತು, ಊಟಕ್ಕಾಗಲಿ ಬೇರೆ ಕಾರ್ಯಕ್ರಮದಲ್ಲಾಗಲಿ. ಆ ರಶ್ ಇದ್ರೂ ಕೂಡ ಎಷ್ಟೊಂದು ಶಾಂತತೆಯಿಂದ ವರ್ತನೆ ಮಾಡಿ ಎಲ್ಲರೂ ಎಷ್ಟು ಚಂದ ಮಾಡಿ ಕಾರ್ಯಕ್ರಮವನ್ನು ನಡೆಸ್ಕೊಟ್ಟಿದ್ದ. ಇಲ್ಲಿ ಕಾರ್ಯಕರ್ತರಾಗಲಿ ಬೇರೆ ಯಾರೇ ಆಗಲಿ ಕೆಲಸ ಮಾಡಿದವು ಯಾರೂ ಕೂಡ ಒಂದು ಸ್ವಲ್ಪನೂ ಸಿಟ್ಟು ಮಾಡದೆ ಎಷ್ಟೊಂದು ಸಹನೆಯಿಂದ ವರ್ತನೆ ಮಾಡಿ ಎಷ್ಟೊಂದೆಲ್ಲ ಕೆಲಸ ಮಾಡಿದ್ದ. ಅವಕ್ಕೆಲ್ಲರಿಗೂ ನಾವು ಈಗಾಗಲೇ ಧನ್ಯವಾದ ಹೇಳಾಜು, ಮತ್ತೆ ಮತ್ತೆ ಧನ್ಯವಾದ ಹೇಳಿದ್ರೂ ಕಡಿಮೆನೆಯ. ಹಾಗೆ ಊಟಕ್ಕೂ ಅಷ್ಟೇ, ಎಷ್ಟೊಂದು ಕೌಂಟರ್ ಇದ್ರೂ ಕೂಡ ಎಲ್ಲ ಕೌಂಟ್ರಲ್ಲೂ ರಶ್ ಇರ್ತಿತ್ತು. ಹಾಗೆ ಇಲ್ಲಿ ವೈದಿಕರಿಗೆ ಬೇರೆ, ಸನ್ಮಾನಿತರಿಗೆ ಬೇರೆ, ಅಶಕ್ತರಿಗೆ ಬೇರೆ, ನಾರ್ಮಲಾಗಿ ಎಲ್ಲರಿಗೂ ಇದ್ದಂಥ ಒಂದು ಕೌಂಟರು, ಹಾಗೆಯೇ ಅಲ್ಲಿ ಎಲ್ಲ ಕೆಲಸ ಮಾಡುವಂತಹ ಕಾರ್ಯಕರ್ತರಿಗೆ ಒಂದು ಕೌಂಟರು, ಹೀಗೆ ಬೇರೆ ಬೇರೆ ಕೌಂಟರನ್ನು ನಾವು ನೋಡಾಗಿತ್ತು. ಎಲ್ಲ ಕೌಂಟ್ರನಲ್ಲೂ ಕೂಡ ಅಷ್ಟೇ ಎಷ್ಟೊಂದು ಚೆನ್ನಾಗಿ ಊಟದಾಗಲಿ ಎಲ್ಲವನ್ನು ಊಟ ತಿಂಡಿ ಹೀಗೆಲ್ಲ ಚೆಂದ ಮಾಡಿ ಬಡಿಸಿ ಎಲ್ಲ ಮಾಡಿದ್ದ. ಹೀಗೆ ಎಷ್ಟೊಂದು ಐಟಮ್ಸ್ ಮಾಡಿದ್ದ ಅಂದರೆ ಅದು ಮದುವೆ ಮನೆಯಲ್ಲಿ ಮಾಡುವಷ್ಟು ಅಡುಗೆಗಳನ್ನು ಮಾಡಿದ್ದೆ. ಇಲ್ಲೇ ಅಂದರೆ ಇವಾಗ ಸಾಮಾನ್ಯವಾಗಿ ರಾಶಿ ಜನ ಸೇರಿದಲ್ಲೆಲ್ಲ ಅನ್ನ ಸಾರು ಪಾಯಸ ಮಾಡಿ ಮುಗಿಸ್ಬಿಡ್ತಾ, ಆದರೆ ಇಲ್ಲಿ ಹಾಗಲ್ಲ, ಎಷ್ಟೊಂದು ತರಹಾವರಿ ಅಡುಗೆಗಳನ್ನು ಮಾಡಿ ಎಷ್ಟೊಂದು ಪ್ರೀತಿಯಿಂದ ಬಡಿಸಿದ್ದ ಅಲ್ದ. ಇವಕ್ಕೆಲ್ಲ ನಾವು ಎಷ್ಟು ಧನ್ಯವಾದ ಹೇಳಿದ್ರೂ ಸಾಕಾಗ್ತಿಲ್ಲ. ಇದು ಒಂಥರ ಈ ಕಾರ್ಯಕ್ರಮ ಹೇಳೋದು ನ ಭೂತೋ ನ ಭವಿಷ್ಯತೆ ಹೇಳುವಂಗಾಗಿತ್ತು. ಎಷ್ಟು ಬೇಗ ಸಮ್ಮೇಳನ ಮುಗ್ದೋತು ಅಂತ ಎಲ್ಲರಿಗೂ ಅನ್ಸಿಕ್ಕು ಅಲ್ದ. ಹಾಗೆ ಈ ಸಮ್ಮೇಳನದ ಕೆಲವೊಂದು ಮೆಲುಕನ್ನು ಇವತ್ತು ನಾವು ನೋಡೋಣ. ಇದು ಸಮ್ಮೇಳನದ ಬಗ್ಗೆ ಇರುವಂಥ ನನ್ನ ಕೊನೆಯ ವಿಡಿಯೋ. ಹಾಗೆ ನಿಮಗೆ ಈ ವಿಡಿಯೋ ಎಲ್ಲ ಇಷ್ಟ ಆಗಿತ್ತೋಳಾದರೆ ವಿಡಿಯೋವನ್ನು ಶೇರ್ ಮಾಡಲೇ ಮರೆಯಡಿ, ಹಾಗೆ ಒಂದು ಲೈಕನ್ನು ಒತ್ತಲು ಮರೆಯಡಿ. ನಿಮಗೆ ಇನ್ನು ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಂಡಿದ್ರಿಲ್ಲ ಹೇಳಾದರೆ ದಯವಿಟ್ಟು ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿರುವಂತಹ ಬೆಲ್ ಬಟನನ್ನು ಒತ್ತಿದರೆ ನಾನು ಯಾವುದೇ ವಿಡಿಯೋವನ್ನು ಹಾಕಿದ್ರೂ ಕೂಡ ನೋಟಿಫಿಕೇಷನು ನಿಮಗೆ ತಲುಪ್ತು. ಹಾಗೆ ನಾನು ಇನ್ನು ಮುಂದೆ ವಿಡಿಯೋ ಅಡುಗೆ ವಿಡಿಯೋಗಳನ್ನು ಮತ್ತು ಬೇರೆ ಬೇರೆ ವಿಡಿಯೋಗಳನ್ನೆಲ್ಲ ಹಾಕ್ತಾ ಇರ್ತೀನಿ. ಆ ವಿಡಿಯೋಗಳನ್ನೆಲ್ಲವನ್ನೂ ನಿಮಗೆ ನೋಡಿ ಲೈಕ್ ಮಾಡಲಿಕ್ಕೆ.
ಪಾರ್ವತಿ.
ತಂಗಿಯರಾದ ಸಂಪದ ಮತ್ತು ಶ್ರೀವಿದ್ಯಾ ಇಬ್ಬರಿಗೆ ಕೂಡ ಧನ್ಯವಾದಗಳು. ನಿಮ್ಮ ಕಲೆ ಹೀಗೆ ಮುಂದುವರಿಯಲಿ.
ಓ, ನೀವು ಕಾರ್ಯಕರ್ತರಲ್ಲಿ ಬಳಸ್ತಾ ಇದ್ರಾ?
ಅಲ್ಲಿ ಮುಂದಿದ್ದಣ್ಣ, ಫುಲ್ಲು ಚೇರಿದ್ದಲ್ಲಿ.
ಅವರೆಲ್ಲ ನಗರ ಜೀವನದಲ್ಲಿ ವಾಸ ಮಾಡ್ತಾ ಇದ್ದಾರೆ. ನಮ್ಮ ಸಮಾಜದವರು ಹವ್ಯಕ ಸಮಾಜದವರು ಬಹಳ ನೆಮ್ಮದಿಯಿಂದ ಜೀವನವನ್ನು ಕಟ್ಟಿಕೊಂಡು ಬದುಕನ್ನು ಸಾಗಿಸ್ತಾ ಹಳ್ಳಿಗಳಲ್ಲೇ ಬರ್ತಾ ಇದ್ದಾರೆ.
ಆರಾಮ.
ಕಾಲು ಗಂಟೆಯಿಂದ ಹೆಚ್ಚು ಹೊತ್ತು ಇಲ್ಲಿ ಕ್ಯೂಲಿ ನಿಲ್ಲಕ್ಕಾಗಿ ಬೈಂದಿಲ್ಲ, ಅಷ್ಟು ವ್ಯವಸ್ಥೆ ಆಯಿತು. ಹಾಗೆ ಕೆ ಪಿ ಅಣ್ಣಂಗೆ ಮತ್ತು ಅವರ ತಂಡಕ್ಕೆ ನಾವು ಸಮಿತಿಯ ಪರವಾಗಿ ಹೃತ್ಪೂರ್ವಕವಾದಂಥ ಅಭಿನಂದನೆಯನ್ನು ಸಲ್ಲಿಸ್ತಾ ಇದ್ದು.
ಎಲ್ಲರೂ ಹಿಂಗೆ ಒಳ್ಳೆ ಅದು ತೆರೆಯ ಮರೆಯಲ್ಲಿ ಮಾಡುವಂತ.
ಅಲ್ಲ.
ಅದು ಹೇಗೆ ನಮ್ಮ ಮೂಲಕ ಪ್ರವಹಿಸುತ್ತೆ, ನಾವು ಅದನ್ನು ಹೇಗೆ ರೂಢಿಸ್ಕೋಬಹುದು ಹೇಳೋದನ್ನ ಅವರೊಡನೆ ನಾವು ಸಹಭಾಗಿಗಳಾಗಿ ಜೀವನ ನಡೆಸಿದಾಗ ಮಾತ್ರ ಗೊತ್ತಾಗಲಿಕ್ಕೆ ಸಾಧ್ಯ. ಅದಕ್ಕಾಗಿ ಸತ್ಸಂಗ, ಸತಾಂ ಸಂಗಾಹಿ ಬೇಷ. ಇವತ್ತು ಅಂತಹ ದಿವ್ಯ ಸತ್ಸಂಗ ನಿಮಗೆ ಸಿಗ್ತಾ ಇದೆ. ಸತ್ಸಂಗತ್ವೇ ನಿಸ್ಸಂಗತ್ವ. ಇವತ್ತು ಆನ್ಲೈನ್ ಅಲ್ಲಿ ಇದನ್ನೆಲ್ಲ ನಡೆಸಬಹುದಿತ್ತು, ಯಾಕೆ ಇಷ್ಟೊಂದು ಕೋಟಿ ಖರ್ಚು ಮಾಡಬೇಕು?
ಮಾಡುವ ಪ್ರಯತ್ನವನ್ನ ಮಾಡಬೇಡಿ. ಮುಂದೆ ವಿಚಾರಣಾ.
ನಿಧಾನ ನಿಧಾನ.
ಯಾರು ಹೇಳ್ತಾರೆ ಹಂಗೆ? ಏನು ನಿಮ್ಗೆ ಗೊತ್ತಿಲ್ವೇನಾ? ಆ ನೀರ್ ತೋಟ ತೆಗಡೆ ಎಪ್ಪತ್ತನೇ ವರ್ಷಕ್ಕೆ ಮದುವೆ ಮಾಡ್ಕೊಂಡು ಮಕ್ಕಳು ಮರಿ ಮಾಡ್ಕೊಂಡು ಆರಾಮಾಗಿ ನಾನೇ ಮಾತು ಕೇಳ್ರ. ಅರವತ್ತೆಂಟನೇ ವರ್ಷಕ್ಕೆ ಐದು ಸಾವಿರ ರೂಪಾಯಿ ಸೀರೆ ಕೊಟ್ಟು ಬರ್ಕಿಂದ.
ಹೌದಾ? ವಿಡಿಯೋ ಮಾಡಲೇ ಬಂದೆ, ವಿಡಿಯೋ ಮಾಡಲೇ ಬಂದೆ.
ಮಾಡಿ ಮಾಡಿ.
ಭಾರಿ ಚೆನ್ನಾಗಿ.
ಇಲ್ಲ, ಮುಟ್ಲಿಗಿರಿ. ಇದೆ ಇದೆ, ಅದು ಮಗ್ಚಾಕ್, ಇದಕ್ಕೆ ಮಗ್ಚಾಕು, ಇದಕ್ಕೆ ಹಾಕ್ಬೇಕಷ್ಟೇ ಅದನ್ನ.
ಈ ವಿಶ್ವ ಹವ್ಯಕ ಸಮ್ಮೇಳನದ ಮತ್ತೊಂದು ವಿಷಯವನ್ನು ನಿಗಳ ಹತ್ರ ಶೇರ್ ಮಾಡ್ಕೊಳ್ಳೇಬೇಕು. ಅದು ಎಂಥದ್ದು ಅಂದರೆ ವಾಹನ ನಿಲುಗಡೆದು. ವಾಹನ ನಿಲುಗಡೆನೂ ಕೂಡ ಅಷ್ಟೇ, ಇಷ್ಟೊಂದು ರಶ್ ಇದ್ರೂ ಕೂಡ ಎಷ್ಟು ಚಂದ ಮಾಡಿ ವಾಹನ ನಿಲ್ಲಿಸಲು ವ್ಯವಸ್ಥೆ ಮಾಡಿದ್ದ ಅಂದರೆ ಅದು ಹೇಳಲು ಸಾಧ್ಯ ಇಲ್ಲ. ಎಂತಕ್ಕೆ ಅಂದರೆ ಇಷ್ಟು ವಾಹನ ನಿಲ್ಲಿಸ್ಕೊಂಡಿದ್ರು ಕೂಡ ಯಾವ ಜಾಗದಲ್ಲೂ ಕೂಡ ಸ್ವಲ್ಪನೂ ಜಾಮ್ ಆಗದೇನೆಯ ಎಲ್ಲ ಸುಲಲಿತವಾಗಿ ವಾಹನ ನಿಲ್ಲಿಸ್ಕೊಂಡು ತಗೊಂಡು ಹೋಗ್ತಾ ಇದ್ದಿದ್ದು. ಹಾಗೆ ಈ ವಾಹನ ನಿಲ್ಲಿಸುವಂಥ ವ್ಯವಸ್ಥೆನೂ ಎಷ್ಟು ಸುಲಭವಾದಂಥ ಜಾಗದಲ್ಲಿತ್ತು ಅಂದರೆ ಅದ್ರ ಪಕ್ಕದಲ್ಲೇ ಮತ್ತು ಊಟದ ಕೌಂಟ್ರ್ ಬಂದಿತ್ತು. ಬೆಳಗ್ಗೆ ಗಾಡಿ ನಿಲ್ಲಿಸ್ಕೊಂಡು ಬರ್ತಾನೆ ಬೆಳಗ್ಗೆ ತಿಂಡಿ ತಿನ್ಕೊಂಡು ಕಾರ್ಯಕ್ರಮ ನೋಡಲೇ ಬಂದು ಕೂತ್ಕೊಳ್ಳಲಾಗ್ತಿತ್ತು. ಹಾಗೆ ರಾತ್ರಿ ವಾಪಸ್ ಹೋಗಕ್ಕಿದ್ರೂ ಕೂಡ ಅಷ್ಟೇ, ರಾತ್ರಿ ಊಟ ಮಾಡ್ಕೊಂಡು ಅವ್ರ ಗಾಡಿಯನ್ನು ಹತ್ಕೊಂಡು ಹೋಗಂಥ ವ್ಯವಸ್ಥೆ. ಹೀಗೆ ಅದೆರಡೂ ಅಕ್ಕಪಕ್ಕನೇ ಇದ್ದಿದ್ದಕ್ಕೆ ಜನರಿಗೆಲ್ಲ ಈಗ ಊಟದ ಕೌಂಟ್ರಲ್ಲಿ ತಿಂಡಿ ಕೌಂಟ್ರಲ್ಲಿ ಹೇಳ್ಕೊಂಡು ಹುಡ್ಕೊಂಡು ಹೋಗಂಥ ಅವಶ್ಯಕತೆನೇ ಬಿದ್ದಿತ್ತಿಲ್ಲ. ಇದು ಒಂದು ಒಳ್ಳೆಯದಾದಂತಹ ವ್ಯವಸ್ಥೆ ಅಂತಲೇ ನಾವು ಹೇಳಕ್ಕೂ ನಾವೆಲ್ಲವ. ಇವತ್ತಿನ ಈ ವಿಡಿಯೋ ನಿಂಗಕ್ಕಿಗೆಲ್ಲ ಇಷ್ಟ ಆಯ್ತು ಅಂತ ಅನ್ಕೋತಾ ಇದ್ದೆ. ಹಾಗೆ ನಿಂಗನೂ ಕೂಡ ಈ ಕಾರ್ಯಕರ್ತರಿಗೆಲ್ಲ ಧನ್ಯವಾದ ಹೇಳೋ ಅಂದರೆ ಒಂದು ಲೈಕನ್ನು ಮಾಡಿ ಇವಕ್ಕೆಲ್ಲರಿಗೂ, ಕೆಲಸ ಮಾಡಿದಂಥವಕ್ಕೆಲ್ಲರಿಗೂ. ಹಾಗೆ ನಿಂಗಳ ಅಭಿಪ್ರಾಯ ಎಂತ ಇದ್ರೂ ಕೂಡ ಖಂಡಿತ ಕಾಮೆಂಟಲ್ಲಿ ಹೇಳಿ ಅಡ್ಡಿಲ್ಲ. ಹಾಗೆ ಇನ್ನೊಂದು ಹೊಸ ವಿಡಿಯೋ ಜೊತೆಗೆ ಬರ್ತಿ. ನನ್ನ ವಿಡಿಯೋಗಳೆಲ್ಲ ನಿಮಗೆ ಇಷ್ಟ ಆಯ್ತು ಅಂತ ಅನ್ಕೋತಾ ಇದ್ದೆ. ನಿಂಗೆ ಹಳೇದು ಯಾವ್ದಾದ್ರು ವಿಶ್ವ ಸಮ್ಮೇಳನದ ವಿಡಿಯೋ ನೋಡಿದ್ರಿ ಇಲ್ಲ ಹೇಳಾದರೆ ನನ್ನ ಚಾನಲಲ್ಲಿ ಎಲ್ಲ ವಿಡಿಯೋಗಳನ್ನು ಹಾಕಿದ್ದೆ, ಎಲ್ಲ ವಿಡಿಯೋವನ್ನು ನೋಡಿ. ನಿಮಗೆ ಯಾವ್ದಾದ್ರು ಒಂದು ವಿಡಿಯೋ ಮಿಸ್ ಆಗಿದ್ರೆ ಅಲ್ಲಿ ಎಲ್ಲ ವಿಡಿಯೋನೂ ಸಿಕ್ತು ಚಾನಲಲ್ಲಿ. ಇನ್ನೊಂದು ಹೊಸ ಅಡುಗೆ ವಿಡಿಯೋ ಜೊತೆಗೆ ಬರ್ತಿ, ಮತ್ತು ಬೇರೆ ಬೇರೆ ವಿಡಿಯೋಸ್ ಅಂತಿಗೆ ಬರ್ತಿ. ಎಲ್ಲರಿಗೂ ಧನ್ಯವಾದ.